ಏನ್ರಿ ಏನ್ರಿ
ಹ್ಞೂ
ಯಾಕ್ರಿ ನಿನ್ನಿಂದ ಭಾಳ ಸಪ್ಪಗದಿರಿ? ಹ್ಞೂ ಊಟನೂ ಬರೋಬ್ಬರಿ ಮಾಡಿಲ್ಲ, ಚಾಗಿ ಏನೂ ಮಾಡಿಲ್ಲ, ಹ್ಞೂ ನಾಷ್ಟನೂ ಬರೋಬ್ಬರಿ ಮಾಡಿಲ್ಲ. ಯಾಕ್ರಿ ಏನಾತು? ಹುಷಾರಿಲ್ಲನ್ರಿ? ಮೈಯಾಗ ಏನಾರ ಆರಾಮಿಲ್ಲನ್ರಿ?
ಹ್ಞೂ ಏನಂತ ಹೇಳಿ ಗಿರಿಜಾ, ನಿನ್ನೆ ಅವ ಬುಡ್ಬುಡ್ಕೆ ಅವ ಬಂದು ಹೋಗಿಂದ ಯಾಕೆ ಮನಸ್ಸ ಸರಿ ಇಲ್ಲ, ಹೊಟ್ಟಿಗೇನು ಸೇರವಲ್ತ, ಎದಕ್ಕೆ ನಾವು ಗೊತ್ತಾವಲ್ತ.
ಅಲ್ರಿ, ನಿಮ್ಗೇನು ಹೇಳ್ಬೇಕು ನನಗದ ಅರ್ಥ ಆಗಲ್ತ್ರಿ. ಅದು ಯಾರೋ ಹೇಳಿ ಮೂರನೇದವ್ರು ಹೇಳಿದ್ರಂತಂದು ನಮ್ಮ ಮೊಮ್ಮಗಳ ಮ್ಯಾಗ ಡೌಟ್ ಪಡಾಕತ್ತನ್ರಿ. ಹಾಂ, ನಿಮ್ಮ ನಿನ್ನೆ ನೀವು ನೋಡಿದ್ರಲ್ರಿ ಹೆಂಗೆ ಆಕಿ ಜಗಳ ಮಾಡಿದ್ಲು. ಹ್ಞೂ ಸರೋಜ ಹೆಂಗೆ ಜಗಳ ಮಾಡಿದ್ಲು ನೀವೇ ಕೇಳಿದ್ರಲ್ರಿ. ನನ್ನ ಮಗಳು ಅಂತಾಕೆಲ್ಲ ಹಂಗೆ ಮಾಡೋದಲ್ಲ, ನಿಮ್ಮ ಮರ್ಯಾದೆ ಏನು ತೆಗಿಯೋದಿಲ್ಲ ಅಂತಂದು ಎಷ್ಟು ಇದನ್ನು ಮಾಡಿಳ್ರಿ.
ಹ್ಞೂ ಗಿರಿಜಾ, ನನಗೂ ಗೊತ್ತೈತಿ ಭಾಳ ರಾದಂತ ಮಾಡ್ಯಾಳ. ಆದ್ರೆ ಏನು ಗೊತ್ತನ, ಇವರು ಬುಡ್ಬುಡ್ಕೆ ಅವರು ನಮ್ಮ ಅನಾದಿ ಕಾಲದಿಂದಲೂ ಬಂದ ನಮ್ಮ ಮನೆಗೆ ಬಂದ ಹಿಂಗೆ ಭವಿಷ್ಯ ನೋಡ್ದು ಹೋಗತ್ತಿದ್ರ. ನಾನು ಆವಾಗ ಸಣ್ಣವಿದ್ದೆ. ಹ್ಞೂ ನಮ್ಮ ಅಪ್ಪಂಗೆ ಒಂದು ಭವಿಷ್ಯ ನೋಡ್ದು ಹೋಗಿದ್ರ, ಮನೆಗೆ ಪ್ರವಾಹ ಬರ್ತೈತಿ, ಬಾಜುಕಿನ ಹೊಳಿ ಬಂದು ಅಪ್ಪಳಿಸ್ತೈತಿ ಅಂತ ಹೇಳಿದ್ರವ. ಅವಾಗ ಅದು ಕರಕರಣ ಅವ್ರು ಹೇಳ್ದಂಗೆ ಆತ. ಹಿಂಗಾಗಿ ನನಗೆ ಹೆದರಿಕೆ ಆಕತೈತಿ ನೋಡು.
ಹ್ಞೂ ಆಯ್ತು ರೀ, ನಿಮ್ಮ ಪ್ರಕಾರ ಬರ್ತೀನಿ. ಈಗ ನಾವೇನು ಮಾಡ್ಬೇಕಂತೀರಿ ನೀವು?
ನನಗೆ ಯಾಕೆ ಮನಸ್ಸಿಗೆ ಸಮಾಧಾನನ ಇಲ್ಲ ಗಿರಿಜಾ. ಈಗ ನಾವು ಅವ್ರ ಕಡೆನ ಪರಿಹಾರ ಕೇಳಕ್ಕೆ ಹೋಗುನು.
ಪರಿಹಾರ ರೀ? ನಾ ಏನೋ ಬ್ಯಾಡ ಅಂತೀನಿ ನೋಡ್ರಿ ಅವ್ರಿಗೆ. ಅವ್ರೇನೋ ನನ್ನ ಅನ್ಸೋ ಮಟ್ಟಿಗೆ ಬಾಯಿಗೆ ಬಂದಿದ್ದು ಹೇಳ್ಯಾರ ಅಂತ ಅನ್ಸತ್ತೆ ನನಗೆ.
ಇಲ್ಲ ಗಿರಿಜಾ, ಅವರೆಲ್ಲ ಹಂಗೆ ಬಾಯಿಗೆ ಬಂದಿದ್ದು ಹೇಳಂಗಿಲ್ಲ. ಅವರು ಬುಡ್ಬುಡ್ಕೆ ಅವರು ನಮ್ಮ ಅನಾದಿ ಕಾಲದ ನಮ್ಮ ಪೂರ್ವಜರಿಗೂ ಹೇಳ್ಕೊತ ಬಂದಾರ, ಹಾಗೆಲ್ಲ ಸುಳ್ಳು ಹೇಳೋದಿಲ್ಲ ಅವರು.
ಅಲ್ರಿ, ಅವ್ರು ಬಂದಾರ ಎಲ್ಲಿ ಪತ್ತ ಅಂತೂ ಹೇಳಿಲ್ಲ, ಬರೋಬ್ಬರಿ ಅಡ್ರೆಸ್ ಹೇಳಿಲ್ಲ, ಅವ್ರ ಹೆಸರು ಹೆಸರು ಹೇಳಿರ, ಅಡ್ರೆಸ್ ಹೇಳಿಲ್ಲ, ಊರು ಹೇಳಿಲ್ಲ, ಹೆಂಗೆ ಪತ್ತ ಹುಡ್ಕುದು ಅವ್ರನ್ನ?
ಹ್ಞೂ ಅದು ನಿಜಾನ. ಆದ್ರೆ ಒಂದು ವಿಷಯ, ಅವ್ರ ಅಪ್ಪಾರ ಇಲ್ಲಿ ಬರ್ತಿದ್ರಲ್ಲ, ಅವ್ರದ್ದು ಹೆಂಗಾರ ಪತ್ತ ಸಿಗ್ತೈತೆ ನನಗೆ. ಇಲ್ಲೇ ಬಾಜು ಇನ್ನೊಬ್ರು ಇವ್ರ ಕಡೆ ಹೋಗಿ ಬರ್ತೀನಿ, ಹಿರಿಯರ ಕಡೆ ಹೋಗಿ ಬರ್ತೀನಿ. ಅವ್ರ ಪತ್ತ ಹೇಳಂದ್ರೆ ಹೇಳ್ತಾರೆ ನನಗೆ, ಅವ್ರ ಅಡ್ರೆಸ್ ಕೊಡು ಅಂದ್ರೆ ಕೊಡ್ತಾರ. ಒಂದಿನ ನೋಡ್ಕೊಂಡು ಹೋಗಿ ಬರೋನು, ನಾನು ನೀನು ಹೋಗಿ ಬರೋನು. ಹಾಂ, ಆಮ್ಯಾಗ ಎಚ್ಚರ, ಈ ವಿಷಯದ ಬಗ್ಗೆ ಆಕಿಗೂ ಹೇಳಬೇಡ, ನಿಮ್ಮ ಸೊಸೆಗೂ ಹೇಳಬೇಡ, ಶಿವಗೂ ಹೇಳಬೇಡ.
ಮತ್ತು ಆಕಿ ಸರೋಜ ಎಲ್ಲಿ ಹೊಕ್ಕಿರಿ ಇಬ್ಬರು ಅಂತಂದು ಕೇಳಿದ್ರೆ ನಾ ಏನು ಹೇಳಿದ್ರಿ?
ಏ ಇಲ್ಲೇ ಗುಡಿಗೆ ಹೊಂಟೀವಿ, ಒಂದು ಎರಡು ದಿನ ಆಕತಿ ಬರೋದಂತಂದು ಹೇಳಿರ, ನಾವು ಹೋಗಿ ಬರೋಣ, ಕೇಳ್ಕೊಂಬರೋಣ.
ಏನ ರೀ, ನನ್ನ ಮಾತಂತೂ ನೀವು ಯಾವತ್ತೂ ಕೇಳೋದಿಲ್ಲ. ಆತು ನಡ್ರಿ ಹೋಗುಣ.
ಇಲ್ಲಿ ನೋಡ್ಲೆ ಇಲ್ಲಿ ಗಿರಿಜಾ,
ಹ್ಞೂ ಹೇಳ್ರಿ.
ಅಷ್ಟ್ಯಾಕ ಮಗ ಗಂಟು ಹಾಕ್ಕೊಂಡು? ಹ್ಞೂ, ಏನಾಗೋದಿಲ್ಲ, ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ ಇದ್ದ ಇರ್ತೈತಿ. ನಮ್ಮ ಮಂದಿಯವ್ರನ್ನ ಬೇಡ್ಕೊಳ್ಳೋನು, ಹ್ಞೂ, ಹೋಗಿ ಪರಿಹಾರ ಕೇಳೋನು. ಅವ್ರೇನಾರ ಪರಿಹಾರ ಹೇಳಿರ ನಮಗೇನಾರ ಮಾಡೋಕ್ಕಾದ್ರೆ ಮಾಡೋನು, ಇಲ್ಲ ಸಮಸ್ಯೆ ಏನೈತೆ ಅದನ್ನಾರ ಹೇಳಿರ ಪೂರ್ತಿ ಅದನ್ನಾರ ಬಗೆಹರಿಸೋನು. ನೀನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ನಮಗೆ ನೀ ಯಾಕೆ ಮಕ ಸಪ್ ಮಾಡಿ? ಹ್ಞೂ, ನಾ ಎಲ್ಲ ಮಾಡೋದು ನಮ್ಮ ಮನೆ ಒಳ್ಳೇದಕ್ಕೆ ಇಲ್ಲ.
ಹ್ಞೂ, ಆಯ್ತು ತಡ್ರಿ, ಒಂದು ಚಲೋ ದಿನ ನೋಡಿ ಹೋಗಿ ಬರೋಣ ನಾವಿಬ್ರು.
ಹ್ಞೂ, ಆಯ್ತು ಗಿರಿಜ, ಹೋಗ್ಬರೋಣ.